ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. puttakkanmakkalu ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ಕಾಳಿ ಚೋಟು ಬ್ಯಾಗ್ ಹಿಡ್ಕೊಳ್ಳೋ ಅಂತೇಳಿ ರಂಗಣ್ಣ ನನಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಾನೆ. ರಂಗಣ್ಣ ಅವಾಗ ಸಹನ ಹತ್ರ ಕೇಳ್ತಾನೆ, ಇಂಗ್ಲೀಷವ್ನು ಏನಮ್ಮ ಅವಾಗಿಂದ ಫೋನ್ ಹಿಡ್ಕೊಂಡು ಏನು ಮಾಡ್ತಾ ಇದ್ದಾನೆ ಅಂತೇಳಿ. ನಾನು ಅಡುಗೆ ಮಾಡೋದು ಮತ್ತು ನನ್ನ ಅಂಗಡಿ ಎಲ್ಲ ಫೋಟೋ ಹಿಡಿದು ಲಕ್ಷಾಂತರ ಜನಕ್ಕೆ ತಲುಪಿಸ್ತಾರೆ ಅಂತ. ಅದಕ್ಕೆ ರಂಗಣ್ಣ ಅವ್ರು ಹೇಳ್ತಾರೆ, ನನ್ನ ಅಂಗಡಿನೂ ವಿಡಿಯೋ ಹಿಡ್ದು ಹಾಕಪ್ಪ ಅಂತೇಳಿ. ಅದಕ್ಕೆ ಆ ಫಾರಿನವನು ಹೇಳ್ತಾನೆ, ಶ್ಯೂರ್ ಮಾಡ್ತೀನಿ ಅಂತ ಹೇಳ್ತಾನೆ. ಅವಾಗ ವಿಡಿಯೋ ಮಾಡಿ ತೋರಿಸ್ತಾನೆ ರಂಗಣ್ಣಗೆ ಎಲ್ಲರಿಗೂ. ಆಮೇಲೆ ಬೇರೆ ಫೋಟೋ ಸಹನಾದು ಹಿಡ್ದಿದ್ದು ಸಹನಾಗೆ ತೋರಿಸ್ತಾನೆ. ಕಾಳಿ ಮುಖ ಒಂಥರ ಆಗುತ್ತೆ. ಅವಾಗ ಸಹನ ಹೇಳ್ತಾಳೆ, ಈ ಥರ ಫೋಟೋ ನನ್ನ ಹತ್ರ ಇರಲೇ ಇಲ್ಲ, ಎಷ್ಟು ಚೆನ್ನಾಗಿದೆ ಫೋಟೋ ಅಂತ ಹೇಳ್ತಾಳೆ. ಅವಾಗ ಹೇಳ್ತಾಳೆ, ರಂಗಣ್ಣ ಹೋಗಿ ಬರ್ತೀನಿ ಅಂತೇಳಿ ಹೊರಡ್ತಾಳೆ ಅಲ್ಲಿಂದ. ಇಂಗ್ಲೀಷಲ್ಲಿ ಹೇಳ್ತಾನೆ, ಕಾಳಿ ಒಂದು ನಿಮಿಷ ನಿನ್ನ ಹತ್ರ ಮಾತಾಡಬೇಕು ಅಂತೇಳಿ. ಏನಿಲ್ಲ ಅದು ಅಂದಾಗ, ನಾನು ಸಹನ ಅವ್ರನ್ನ ಪ್ರೀತಿ ಮಾಡ್ತಾಯಿದ್ದೀನಿ ಅಂದ್ಕೊತೀನಿ, ನಾನು ಪ್ರಪೋಸ್ ಮಾಡಬೇಕು ಅಂತಿದ್ದೀನಿ ಹೇಳ್ತಾನೆ. ಅವಾಗ ಕಾಳಿ ಕೋಪದಿಂದ ಕೈ ಎಳ್ಕೊಂಡು ಹೋಗ್ತಾನೆ. ಕಂಟಿ puttakan ಮೆಸ್ಸಲ್ಲಿರ್ತಾನೆ. ಅವಾಗ ಗಂಗಾಧರ್ ಕೈಯಲ್ಲಿರೋ ಅಂಗಿ ನೋಡಿ ಕೇಳ್ತಾನೆ, ಈ ಅಂಗಿ ಎಲ್ಲಿಂದ ಬಂತು ನಿಜ ಹೇಳು ಅಂತ ಹೇಳ್ತಾನೆ. ಸುಮ್ಮನೆ ಇರಬೇಕಾದ್ರೆ ಹೊಡಿಯೋಕೆ ಹೋಗ್ತಾನೆ. ಅವಾಗ ಸ್ನೇಹ ಬಂದು ಕೈ ಹಿಡ್ಕೋತಾಳೆ. ಅಂತ ಹೇಳ್ತಾನೆ, ನಿನಗೆ ಎಷ್ಟು ಧೈರ್ಯ ನನ್ನ ಕೈ ಹಿಡ್ಕೊಳ್ಳೋಕ್ಕೆ ಅಂತ. ಅದಕ್ಕೆ ಸ್ನೇಹ ಹೇಳ್ತಾಳೆ, ನೀವು ಮಾಡ್ತಾ ಇರೋದು ತಪ್ಪು ಸಾಹೇಬ್ರೆ, ಈ ಥರ ಎಲ್ಲ ಮಾಡಬೇಡಿ ಅಂತೇಳಿ. ಇರೋ ವಿಚಾರಕ್ಕೆ ನನ್ನನ್ನು ನಮ್ಮಪ್ಪನ್ನು ಯಾವಾಗಲೂ ಅನುಮಾನಿಸ್ತಾ ಇರ್ತೀರಿ ನೀವು ಅಂತ ಹೇಳ್ತಾಳೆ. ನಾನು ಸುಮ್ಮನೆ ಅನುಮಾನಿಸ್ತಾ ಇಲ್ಲ ಅಂತ ಕಂಟಿ ಹೇಳ್ತಾನೆ. ಕಲಿ ಅಂಗಿ ನಿಮ್ಮಪ್ಪನ ಕೈಯಲ್ಲಿದೆ ನೋಡು ಅಂತ. ಅಲ್ಲಿಗೆ ಸಹನ ಬಂದು ಕೇಳ್ತಾಳೆ, ಏನಾಯಿತು, ಯಾಕೆ ಈ ಥರ ಕೂಗಾಡ್ತಾ ಇದ್ದೀರಿ ಅಂತೇಳಿ. ಸುಮಾ ಹೇಳ್ತಾಳೆ, ಗಂಗಯ್ಯ ಬಟ್ಟೆ ಒರ್ಸಕ್ಕೆ ತಂದಿದ್ನು, ಅದನ್ನು ಭಾವ ಇದು ಕಲೀದು ಅಂತೇಳಿ ಕೂಗಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಹೇಳ್ತಾನೆ, ಅವ್ವ ನಿಜ ಹೇಳಕ್ಕೆ ಹೇಳಿ ಅವ್ರನ್ನ. ನೋಡ್ಸ್ಕೊಂಡು ಹೋಗಿದ್ದ ಜಾಗದಲ್ಲಿ ಸ್ನೇಹ ಬರ್ತಾ ಇದ್ಲು, ಅಪ್ಪ ಮಗಳು ಇಬ್ಬರು ಸೇರಿ ಅವರಿಗೆ ಆಶ್ರಯ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಸಹನ ಹೇಳ್ತಾಳೆ, ಒಂದೇ ಥರ ಅಂಗಿ ಸಾವಿರ ಇರುತ್ತೆ, ಅದೇ ಅಂತ ಹೇಗೆ ಹೇಳ್ತೀರಿ ಅಂತೇಳಿ. ಅದಕ್ಕೆ ಕಂಟಿ ಹೇಳ್ತಾನೆ, ಸಾವಿರ ಇರುತ್ತೆ, ಇದು ಕಿತ್ ಅರ್ಧೋಗಿರೋದು ಈ ಅಂಗಿನೇ ಇರೋದು ಅಂತ ಹೇಳ್ತಾನೆ. ಕಂಟಿ ಮತ್ತೆ ಗಂಗಾಧರ್ನ ಹಿಡ್ಕೊತಾನೆ, ನಿಜ ಹೇಳೋ ಅಂತ. ಅವಾಗ ಸ್ನೇಹ ಮತ್ತೆ ಕೈ ಹಿಡ್ಕೊಂಡು, ಇನ್ನೊಂದ್ಸರಿ ನಮ್ಮಪ್ಪ ಕೈ ಹಿಡ್ಕೊಂಡ್ರೆ ನೋಡಿ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಂಟಿ, ಏನೇ ಮಾಡ್ತೀಯಾ ಏನು ಮಾಡ್ತೀಯಾ, ಇಬ್ಬರು ಮಾಡ್ತಾ ಇರೋ ಕೆಲಸಕ್ಕೆ ಕೊಂದಾಕ್ಬೇಕಿಲ್ಲೇ ಅಂತ ಹೇಳ್ತಾನೆ. ಅವಾಗ ರಾಜಿ ಮನಸ್ಸಲ್ಲೇ ಅನ್ಕೊತಾಳೆ, ಇದೆಲ್ಲ ನನ್ನ ಮೇಲೆ ಬರೋದಕ್ಕೆ ಮುಂಚೆ ಇಲ್ಲಿಂದ ನಾನು ಹೊರಡಬೇಕು ಅಂತೇಳಿ. ಅವಾಗ ಪುಟ್ಟಕ್ಕ ಕಂಟಿನ ತಡೀತಾಳೆ, ಆವೇಶದಲ್ಲಿ ಏನು ಮಾಡಬೇಡಪ್ಪ ಅಂತ ಹೇಳ್ತಾಳೆ. ಅವಾಗ ರಾಜಿ ಹೇಳ್ತಾಳೆ, ಮನೆ ವಿಷಯದಲ್ಲಿ ಮೂರನೇವ್ರು ಏನಕ್ಕೆ, ನಾನು ಹೊರಡ್ತೀನಿ ಪುಟ್ಟಕ್ಕ ಅಂತ ಹೊರಡ್ತಾಳೆ. ಮತ್ತೆ ಕಂಟಿ ಗಂಗಾಧರ್ ಹತ್ರ, ನೀನು ನಿಜ ಹೇಳಲ್ವಲ್ಲ, ಹಾಂ ನೀನೇನು ಹೇಳಲ್ಲ ಅಂದರೆ ನೀನೇ ಎಲ್ಲೋ ಬಚ್ಚಿಟ್ಟಿದ್ದೀಯಾ ಅಂತ ಅಂದ್ಕೊಂಡಿದ್ದೀನಿ, ಬಂದರೆ ಹುಡ್ಕೋಣ ನಾವು ಅಂತೇಳಿ ಫ್ರೆಂಡ್ಸ್ನ ಕರ್ಕೊಂಡು ಹೋಗ್ತಾನೆ. ಸ್ನೇಹ ಅವ್ರ ಅಪ್ಪನ ಕೇಳ್ತಾಳೆ, ಅಪ್ಪ ಏನೂ ಆಗಿಲ್ವಲ್ಲ ಅಂತೇಳಿ. ಅವಾಗ ಸಹನ ಹೇಳ್ತಾಳೆ, ಇತ್ತೀಚೆಗೆ ಏನಕ್ಕೆ ಕಂಟಿಯವ್ರು ಈ ಥರ ಆಡ್ತಾ ಇದ್ದಾರೆ ಅಂತ ಗೊತ್ತಿಲ್ವಲ್ಲ, ಆ ಕಲಿ ಏನಕ್ಕೆ ಇಲ್ಲಿರ್ತಾರೆ ಅಂತ ಹೇಳ್ತಾಳೆ. ಆ ಕಂಟಿ ಮನೆಯೆಲ್ಲ ಹುಡುಕ್ತಾನೆ, ಸಿಗಲ್ಲ. ಅವಾಗ ಮೆಸ್ಸಲ್ಲಿ ಬಂದು ಮತ್ತೆ ಹೇಳ್ತಾನೆ, ಏಯ್ ನಿಜ ಹೇಳೋ ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ, ಇದೆಲ್ಲ ಹುಡುಕ್ದೆ ಸಿಗಲಿಲ್ಲ ಅಂತೇಳಿ. ಅದಕ್ಕೆ ಪುಟ್ಟಕ್ಕ ಹೇಳ್ತಾರೆ, ಬಾ ಇದು ಊಟ ಇಡೋ ಕೈ, ಆವಾಗ ಯಾರಾದರೂ ಹಾಲೆರಿತಾರ ಅವ್ರಿಗೋಗಿ ಆಶ್ರಯ ಕೊಡ್ತೀನ ಅಂತ ಹೇಳ್ತಾಳೆ. ಸುಮಾ ಹೇಳ್ತಾಳೆ, ಬಾವ ಇತ್ತೀಚೆಗೆ ನಾವು ಕೆಟ್ಟವರಾಗಿ ಕಾಣಿಸ್ತಾ ಇದ್ದೀವಿ ನಿಮ್ಮ ಕಣ್ಣಿಗೆ ಅಂತ. ಅದಕ್ಕೆ ಸಹನ ಹೇಳ್ತಾಳೆ, ಕಾಮಲೆ ಕಣ್ಣಿಗೆಲ್ಲ ಹಳ್ದಿನೇ ಕಾಣಿಸೋದು ಅಂತ ಹೇಳ್ತಾಳೆ. ಕಂಟಿ ಹೇಳ್ತಾನೆ, ಎಲ್ಲ ನಿನ್ನಿಂದಾನೇ, ಆ ಕಲಿ ಸಿಗಲಿ, ಅಪ್ಪ ಮಗಳಿಗಿದೆ ಅಂತೇಳಿ ಅಲ್ಲಿಂದ ಹೊರಟೋಗ್ತಾನೆ. ಕಂಟಿ ಹೋದಾದ್ಮೇಲೆ ಸುಮಾ ಹೇಳ್ತಾಳೆ, ಗಂಗಣ್ಣ ಅವ್ರು ಎಲ್ಲಿದ್ದಾರೆ ಅಂತ ನಿಜ ಗೊತ್ತಿದ್ದರೆ ಹೇಳ್ಬಿಡು, ಭಾವನ ಕೋಪ ಸರಿ ಇಲ್ಲ ಅಂತ. ನಿಜವಾಗ್ಲೂ ನನಗೆ ಗೊತ್ತಿಲ್ಲಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಈ ಅಂಗಿ ಹೆಂಗೆ ಬಂತು ನಿಮ್ಮ ಕೈಯಲ್ಲಿ ಅಂತ ಕೇಳ್ತಾಳೆ. ಅವಾಗ ಗಂಗಯ್ಯ ಅನುಮಾನಾಸ್ಪದವಾಗಿ ಆ ಉತ್ತರ ಕೊಡ್ತಾನೆ. ಆಮೇಲೆ ಸಹನ ಹೇಳ್ತಾಳೆ, ಇವಾಗವರೆಗೂ ನಿಮ್ಮ ಭಾವ ಕೇಳಿದ್ದಾಯಿತು, ಇವಾಗ ನೀನು ಕೇಳ್ತಾ ಇದೀಯಾ ಪ್ರಶ್ನೆನಾ ಅಂತ ಹೇಳ್ತಾಳೆ. ಮೊದಲೇ ಗಾಬರಿಯಲ್ಲಿದ್ದಾರೆ, ಸುಮ್ಮನೆ ಏನಕ್ಕೆ ಪ್ರಶ್ನೆ ಮಾಡ್ತೀರಿ ಅಂತ ಹೇಳ್ತಾಳೆ. ಈ ಕಾಳಿ ಇಂಗ್ಲೀಷನ್ನು ಎಳ್ಕೊಂಬರ್ತಾನೆ. ಅವಾಗ ಕೇಳ್ತಾನೆ, ಇಲ್ಲ ನೀನು ಸಹನನ ಪ್ರೀತಿ ಮಾಡ್ತಾಯಿದ್ದೀಯ ಅಂದರೆ, ನಾನು ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ, ಇಷ್ಟು ದಿನ ಯೋಚನೆ ಮಾಡ್ತಾಯಿದ್ದೆ ಹೇಳೋಕ್ಕೆ, ಇವಾಗ ಹೋಗಿ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಕಾಳಿ ಹೇಳ್ತಾನೆ, ಏನೆಲ್ಲ ಹೇಳ್ತಾ ಇದೀಯಾ, ನೀನು ಪ್ರೀತಿ ಮಾಡ್ತೀಯ, ಅದು ಒಳ್ಳೆ ಫ್ರೆಂಡ್ಶಿಪ್ ಅಷ್ಟೇ, ನನ್ನೇನು ನಿನ್ನ ಕಮಂಗಿ ಅಂದ್ಕೊಂಡಿದ್ದೀಯೇನೋ, ನಾನು ಪ್ರೀತಿ ಮಾಡ್ತಾಯಿದ್ದೀನಿ, ಹಂಗಾರೆ ನೀನು ಪ್ರೀತಿ ಮಾಡ್ತಾಯಿದ್ರೆ ಯಾಕೆ ಇಷ್ಟು ದಿನ ಹೇಳಲೇ ಇಲ್ಲ ಅಂತ, ಅದು ನನ್ನ ಇಷ್ಟ, ನಾನು ಎಷ್ಟು ದಿನಾನ ವೆಯ್ಟ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಾನೆ. ಇಂಗ್ಲೀಷನ್ನು ಹೇಳ್ತಾನೆ, ಇಲ್ಲ ಇಲ್ಲ ನಾನು ಹೋಗಿ ಹೇಳೇ ಹೇಳ್ತೀನಿ ಸಹನ ಹತ್ರ ಪ್ರೀತಿ ಅಂತೇಳಿ, ನೀನು ಹೇಳ್ತೀಯೇನೋ ಅಂತೇಳಿ ಇಬ್ಬರು ಜಗಳಕ್ಕೆ ನಿಂತ್ಕೊತಾರೆ. ಅವಾಗ ಚೋಟು ಅಲ್ಲಿಗೆ ಓಡಿ ಬರ್ತಾನೆ, ನಿಮ್ಮಿಬ್ಬರನ್ನ ಎಲ್ಲಿ ಅಂತ ಹುಡ್ಕೋದು, ಏನಾಯಿತು, ಯಾಕೆ ಏನು ಮಾಡ್ತಾಯಿದ್ದೀರಿ ಅಂತ. ಅಲ್ಲಿ ಹೇಳ್ತಾನೆ, ನೋಡೋ ಈ ಇಂಗ್ಲೀಷನ್ನು ಸಹನನ ಪ್ರೀತಿ ಮಾಡ್ತಾ ಇದ್ದಾನಂತೆ ಅಂತೇಳಿ. ಚೋಟು ಹೇಳ್ತಾನೆ, ಇಬ್ಬರು ಜಗಳ ಆಡಬೇಡ್ರಿ, ಇಬ್ಬರು ಪ್ರಪೋಸ್ ಮಾಡಿರಿ, ಸಹನ ಯಾರನ್ನ ಒಪ್ಕೊತಾರೋ ಒಬ್ಬರು ಒಬ್ರನ್ನ ಒಪ್ಕೊಂಡ್ರೆ ಒಬ್ರು ಬಿಟ್ಕೊಡ್ರಿ ಅಂತ ಹೇಳ್ತಾನೆ. ಅವನು ಹೇಳ್ತಾನೆ, ನಾನೇ ಹೋಗಿ ಫಸ್ಟ್ ಪ್ರಪೋಸ್ ಮಾಡೋದು ಅಂತೇಳಿ ಅಲ್ಲಿಂದ ಹೋಗ್ತಾನೆ. ಇಂಗ್ಲೀಷ್ ಒಂದು ಸಹನ ಹತ್ರ ಬರ್ತಾನೆ. ಸಹನವರೇ, ನಾನು ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ನಿಮ್ಮ ಹತ್ರ, ಬನ್ನಿ ಅಂತ. ಸಹನ ಹೇಳ್ತಾಳೆ, ಇದು ಬರ್ತೀನಿ ರೀ ಅಂತ ಒಳಗಡೆ ಹೋಗಿ ಕಾಳಿನೂ ಓಡಿ ಬರ್ತಾನೆ. ಓಡಿ ಬಂದು, ಏ ಮೆಕ್ಸಿ ಇಲ್ಲಿದೆಯೇನೋ ನೀನು ಅಂತ ಹೇಳ್ತಾನೆ. ಅಲ್ಲಿಗೆ ಬರ್ತಾಳೆ. ಅವಾಗ ಹೇಳ್ತಾನೆ, ನಾನು ಹೇಳಿದ್ದೇವೆ ನಾಳೆ ಮಿಸ್ ಓಪನಿಂಗ್ ಅಲ್ವಾ, ಸ್ವೀಟ್ ಯಾವ್ದ್ಯಾವ್ದು ಬೇಕು ಅಂತೇಳಿ ಅದಕ್ಕೆ ಬಂದು ಕೇಳ್ತಾನೆ. ಆ ವಿಷಯನ ನಾನೇನೋ ತುಂಬ ಮುಖ್ಯ ಹೇಳ್ತಾನೆ. ಹೌದು ಇಂಪಾರ್ಟೆಂಟ್ ವಿಷಯ ಇದೆ ಅಂತ ಹೇಳ್ತಾನೆ. ಅಲ್ಲಿ ಹೇಳ್ತಾನೆ, ಈ ಲೆಕ್ಕ ಎಲ್ಲ ಬರ್ದಿದ್ದೀನಿ ಚೀಟಿಲಿರೋದೆಲ್ಲ ನೋಡು ಸಹನ ಅಂತೇಳಿ. ಅವಾಗ ಇಂಗ್ಲೀಷ್ ಅವನು ಹೇಳ್ತಾನೆ, ಇಲ್ಲ ತುಂಬ ಅರ್ಜೆಂಟು ವಿಷಯ ಹೇಳಲೇಬೇಕು ಅಂತ ಹೇಳ್ತಾನೆ. ಈಗ ಗೋಪಾಲಯ್ಯ ಕಾಳಿ ಹತ್ರ ಜಗ್ಗು ತಟ್ಟೆಲ್ಲ ತಗೊಂಡಿದ್ದೀರೇನ್ರೋ ಅಂತ. ಹಾಂ ಸಾಯಂಕಾಲ ಬರುತ್ತೆ ಮಾವ ಅಂತ ಹೇಳ್ತಾನೆ. ಪುಟ್ಟಕ್ಕ ಹೇಳ್ತಾರೆ, ಎಲ್ಲದಕ್ಕೂ ಕಾಸು ಖರ್ಚು ಮಾಡಬೇಡ್ರಿ, ಇಲ್ಲಿರೋದೇ ಸಾಮಾನು ಸ್ವಲ್ಪ ಎತ್ಕೊಂಡು ಹೋಗ್ರಿ ಅಂತ ಹೇಳ್ತಾನೆ. ಇವನು ಹೇಳಕ್ಕೆ ಬರ್ತಾನೆ. ಅಷ್ಟು ಬೇಗ ಕಾಳಿ ತಡೆದು, ಅಭಿ ರೇಷನ್ ಎಲ್ಲ ಬಂದಿದೆ ಇಲ್ಲಿ ಮಿಸ್ ಹತ್ರ ಅಂತ ಹೇಳ್ತಾನೆ. ಅಷ್ಟು ಬೇಗ ಸುಮಾ ಅಲ್ಲಿಗೆ ಬಂದು, ಅಕ್ಕ ಫೋನ್ ಮಾಡಿದ್ದೀನಿ ಗೊತ್ತಿರೋರಿಗೆಲ್ಲರಿಗೂ ಅಂತ ಹೇಳ್ತಾರೆ. ಇನ್ನು ಅದಕ್ಕೆ ಸಹನ ಹೇಳ್ತಾಳೆ, ಸರಿ ಬೇರೆಯವ್ರಿಗೆಲ್ಲ ನಾವು ಹೋಗಿ ಹೇಳಿ ಬರೋಣ ಅಂತ ಹೇಳ್ತಾಳೆ. ಮತ್ತು ಇಂಗ್ಲೀಷವನು ಇದು ಅರ್ಜೆಂಟ್ ಇಂಪಾರ್ಟೆಂಟ್ ವಿಷಯ ಸಹನ ಅಂತ ಹೇಳಿದಾಗ, ಕಾಳಿ ತಡೀತಾನೆ, ಹೇಳ್ತಾನೆ, ಅವ್ನಿಗೇನು ಟೆನ್ಷನ್ನು, ನಾಳೆ ಓಪನ್ ಆಗ್ತಾಯಿದೆಯಲ್ಲ ಮೆಸ್ಸು, ಆ ಟೆನ್ಷನ್ನೇ ಅಂತ ಹೇಳ್ತಾನೆ. ಅದಕ್ಕೆ ಸಹನ, ಏನು ಟೆನ್ಷನ್ ಮಾಡ್ಕೊಬೇಡ, ನಾಳೆ ಒಳ್ಳೆ ರೀತಿಯಿಂದ ನಡೆಯುತ್ತೆ ಬಿಡು, ನಾಳೆ ಎಲ್ಲ ಮುಗಿದ ಮೇಲೆ ನಾವು ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾಳೆ. ಹೇಳ್ತಾನೆ, ಸಹನನೇ ಹೇಳಾಯ್ತಲ್ಲ, ಬಾರ ಮಿಕ್ಸಿ ನಾವು ಹೋಗೋಣ ಅಲ್ಲಿಗೆ, ಮಿಸ್ ಹತ್ರ ಕೆಲಸ ಇದೆ ಮಾಡಿ ಮಾಡೋಣ ಅಂತ ಹೇಳ್ಕೊಂಬರ್ತಾನೆ. ಅಲ್ಲಿಂದ ಇಂಗ್ಲೀಷನ್ನು ಬೇರೆ ಹೋಗ್ತಾನೆ. ಅವಾಗ ಕಾಳಿ ಹೇಳ್ತಾನೆ, ಇವತ್ತೇನೋ ತಡೆದೆ, ಇನ್ನೊಂದು ದಿನ ಹೇಳ್ತಾನೆ, ಅವನು ಹೇಳೋದಕ್ಕೆ ಮುಂಚೆ ನಾನೇ ಹೋಗಿ ಹೇಳ್ಕೊಬೇಕಪ್ಪ ಅಂತ ಹೇಳ್ತಾನೆ. ಅರ್ಜೆಂಟಾಗಿ ಹೊರಗಡೆ ಹೋಗಿ ಚಪ್ಪಲಿ ಹಾಕ್ಕೊತಾ ಇರ್ತಾನೆ. ಸ್ನೇಹ, ಅಪ್ಪ ನಿನಗೆಲ್ಲಿ ಸಿಕ್ತು ಹೇಳಪ್ಪ ಅಂತ ಹೇಳ್ತಾಳೆ. ನಿನಗೂ ಅನುಮಾನನಮ್ಮ, ಒಳ್ಳೆಯವ್ರನ್ನ ಯಾರೂ ನಂಬಲ್ಲ ಬಿಡಮ್ಮ, ಮೂಲೇಲಿ ಇತ್ತಮ್ಮ ಅಂತ ಹೇಳ್ತಾರೆ. ಅದಕ್ಕಲ್ಲಪ್ಪ, ನೀವು ಗಾಬರಿಯಿಂದ ಮರ್ತೋಗ್ತೀರ ಒಂದೊಂದು ಸರಿ, ಅದಕ್ಕೆ ಕೇಳಿದೆ. ಇಲ್ಲಮ್ಮ, ಇಲ್ಲೇ ಬಿದ್ದಿತ್ತು, ಇರಮ್ಮ ಹೊರಗಡೆ ಹೋಗಿ ಬರ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾರೆ. ಅವಳೆಲ್ಲೇ ಹೋಗ್ತಾರೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಕುಡಿಯೋಕೆ ಕುತ್ಕೊಂಡಿರ್ತಾನೆ. ಅಲ್ಲಿ ಗೋಪಾಲಯ್ಯ ಬರ್ತಾನೆ. ಏನು ಕಾಳಿ ಫೋನ್ ಮಾಡಿದ್ದು, ಏನಿದು ಬಾಟ್ಲೆಲ್ಲ? ಆವಾಗ ಹೇಳ್ತಾನೆ, ಬಾವ ಪಾರ್ಟಿ ಮಾಡೋಕ್ಕೋಸ್ಕರ ಅಂತೇಳಿ. ಏನು ಖುಷಿಗೆ ಪಾರ್ಟಿ? ಹೊಸ ಮೆಸ್ ಓಪನ್ ಆಗ್ತಾ ಇದೆಯಲ್ಲ ಅದಕ್ಕೆ, ಇದೇ ಲಾಸ್ಟು, ಇನ್ನು ಕುಡಿಯಬಾರ್ದು ಅಂತ ಹೇಳ್ತಾನೆ. ಕುಡ್ಕೊಂಡು ಏನೇನೋ ಮಾತಾಡ್ತಾ ಇರ್ತಾರೆ. ರಾಜಿ ಕಾಯ್ತಾ ಇರ್ತಾಳೆ ಗಂಗಾಧರಯ್ಯನಿಗೋಸ್ಕರ. ಗಂಗಾಧರಯ್ಯನ್ ಬರ್ತಾನೆ. ಅವಾಗ ಕೇಳ್ತಾಳೆ, ಗಂಗಾಧರಯ್ಯ ಅಲ್ಲೇನು ಪ್ರಾಬ್ಲಮ್ ಆಗಿಲ್ವಲ್ಲ? ಇಲ್ಲ ಅಮ್ಮವರೇ ಅಂತ ಹೇಳ್ತಾರೆ. ನಿನ್ನನ್ನು ಬೆದರಿಸಿ ಕೇಳೋವಾಗ ಹೇಳ್ಬಿಡ್ತೀಯಾ ಅಂತ ಅಂದ್ಕೊಂಡೆ ಅಂತ. ಹೇಳಲ್ಲ ಬಿಡಿ ಅಮ್ಮವರೇ ಅಂತ ಹೇಳ್ತಾನೆ. ಜೈಲಿಂದ ತಪ್ಪಿಸ್ಕೊಂಡವ್ರಲ್ವಾ, ಅವ್ರನ್ನ ಇಟ್ಕೊಂಡಿದ್ರೆ ಅಪರಾಧ ಅಲ್ವಾ ಅಮ್ಮವರೇ, ಏನಕ್ಕೆ ಇಟ್ಕೊಂಡಿದ್ದೀರಿ ಅಂತ. ಅದಕ್ಕೆ ಹೇಳ್ತಾರೆ, ಅವರು ಒಳ್ಳೆಯವರೇ, ಸುಮ್ಮನೆ ಅವ್ರ ಮೇಲೆ ಗೂಬೆ ಕೂರಿಸ್ತಾ ಇರೋದಷ್ಟೇ. ಕತೆ ನಡೀತಾ ಇರುತ್ತೆ. ದೂರದಿಂದ ಸ್ನೇಹ ಇದನ್ನು ಯಾರಿಗೂ ಗೊತ್ತಿಲ್ದಂಗೆ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯಿತು. ನಾಳಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.